ಈ ಮಫ್ತಿ ಸಿನಿಮಾದಲ್ಲಿ ಆದಂಥ ಒಂದಂದ್ರೆ bhairathi ranagal ಅನ್ನೋ ಒಂದು ಪಾತ್ರ ಮಫ್ತಿ ಫಿಲ್ಮಲ್ಲಿ ಆಗಿದ್ದು, ಒಂದು ಸಿನಿಮಾದಲ್ಲಿನ ಒಂದು ಪಾತ್ರವನ್ನ ಇಟ್ಕೊಂಡು ಸಿನಿಮಾ ಮಾಡಕ್ಕೆ ಹೊರಟಾಗ ಜನರು ಅದಕ್ಕೆ ಕನೆಕ್ಟ್ ಆಗುವಂಥ ರೀತಿ ಹಾಗೂ ಅದನ್ನ ಕನ್ವಿಕ್ಷನ್ ಪಾಯಿಂಟ್ ಆಫ್ ವ್ಯೂ ತುಂಬಾ ಎಮೋಷನಲ್ ಆಗಿ ಅದನ್ನ ಸ್ವೀಕರಿಸ್ತಾರೆ ಜನ. ಆಗಲೇ ಮಾತಾಡಿದ್ರಿ ನಿಮ್ಮ ಫ್ಯಾನ್ಸ್ ಬಗ್ಗೆ.
ಹಾಂ,
ಆ, ಈ ಕನ್ವಿಕ್ಷನ್ ಫ್ಯಾಕ್ಟರ್ನ ನೀವು ಹೇಗೆ ಡಿಫೈನ್ ಮಾಡ್ತೀರಿ ಫ್ಯಾನ್ಸ್ ಮತ್ತೆ ಬಿಟ್ವೀನ್ ರಣಗಲ್ಲು?
ಅಂದರೆ I not get your point.
ಅಂದ್ರಣ ಈ ಮಫ್ತಿ ಫಿಲಮ್ ಅಲ್ಲಿ bhairathi ranagal ಅಂತ ಒಂದು ಪಾತ್ರ, ಆ ಪಾತ್ರದ ಮೇಲೆ ಒಂದು ಸಿನಿಮಾ ಬರ್ತಾ ಇದೆ. ಈ bhairathi ranagal ಅನ್ನುವಂತಹ ಒಂದು ಟೈಟ್ಲ್ ಅನೌನ್ಸ್ ಆದ್ಮೇಲೆ ಇವತ್ತು ಬಿಟ್ಟಂತ ಈ ಪೋಸ್ಟ್ರು ಇದೆಲ್ಲದಕ್ಕೂ ಆಡಿಯನ್ಸ್ ಮತ್ತು ನಿಮ್ಮ ಮಧ್ಯೆ ಒಂದು ಕನ್ವಿಕ್ಷನ್ ಫ್ಯಾಕ್ಟ್ ಇದೆಯಲ್ಲ, ಅದನ್ನ ಹೇಗೆ ಡಿಫೈನ್ ಮಾಡ್ತೀರಿ ನೀವು?
I don't know when Bhairathi Ranagal ಆ ಕ್ಯಾರೆಕ್ಟರ್ ಬಂದಾಗ ಜನ the way they reacted even I did not expect. ಅಂದರೆ ಸಡನ್ನಾಗಿ ಫ್ರಮ್ the media, ಮೀಡಿಯಾದಿಂದ ಇರ್ಬೋದು, ಪ್ರಿಂಟ್ ಇರ್ಬೋದು, ಇಲ್ಲ ಸ್ಯಾಟಲೈಟ್ ಮೀಡಿಯಾ ಇರ್ಬೋದು, ಅಪಾರ್ಟ್ ಫ್ರಮ್ that ನಮ್ಮ ಫ್ರೆಂಡ್ಸ್ ಇರ್ಬೋದು, ಆ, ಹಾಗೂ ಅಭಿಮಾನಿಗಳಿರ್ಬೋದು. ನಾನು ನಮ್ಮ ಅಭಿಮಾನಿಗಳನ್ನ almost I just treat them like my friends only. ಅವ್ರನ್ನ ನಾನು ನಾನು ಅಭಿಮಾನಿ ಅವರು ಅಂತ ಹೇಳೋದಕ್ಕಿಂತ ನಮ್ಮ ಫ್ರೆಂಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. I think the way they like the, ನನಗೆ ಆಶ್ಚರ್ಯ. ಇಲ್ಲಿ ಇಲ್ಲಿ ಮಾತ್ರ ಅಲ್ಲ, ಈವನ್ ಅಲ್ಲಿ ಹೋದಾಗ್ಲೂ, ನಮ್ಮ ಚೆನ್ನೈ ಹೋದಾಗ್ಲೂ bhairathi ranagal ಬಗ್ಗೆ ಮಾತಾಡ್ತಾರೆ, ಅಂದರೆ ಆ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರೆ. ಆ ಫ್ಯಾಸಿನೇಷನ್ ಅದು ಟುವರ್ಡ್ಸ್ ದೆಮ್. ಆಮೇಲೆ that respect ಅವ್ರು ಈ ಪಿಕ್ಚರ್ ಅನೌನ್ಸ್ ಆಗ್ತಿದ್ದಂಗೆ ಅವ್ರಿಗೆ ಇಲ್ದೇ ಒಂದು power. Some films some characters they where they get immediately. Tagaru, ಜೋಗಿಯ ಮಾದೇಶನ್ ಪಾತ್ರ ಇರ್ಬೋದು, ಇಲ್ಲ ಓಂ ಸತ್ಯ ಪಾತ್ರ ಇರ್ಬೋದು, some names and some character and my first name Anand ಇರ್ಬೋದು, ಎಲ್ಲ they get connected immediately. ಅದು certain things they way they get connected internally ಗೊತ್ತಿಲ್ಲದೆ ಇರೋ ಒಂದು ಒಂದು ಭಾವನೆಗಳು ಬಂದ್ಬಿಡುತ್ತೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.